ನಮಸ್ತೆ ಗುರುಗಳೇ, ನನ್ನ ಹೆಸರು ಶ್ರೀನಾಥ್ ಅಂತ. ನಾವು ಚಿಕ್ಕವರಿದ್ದಾಗ ಶಾಲೆಯಲ್ಲಿ ನಮಗೆ ಪ್ರತಿದಿನ ನೀನು ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದ್ಯಾ ಅದನ್ನ ಒಂದು ಲೈನ್ ಅಲ್ಲಿ ಬರ್ಕೊಂಬ ಅಂತ ಹೇಳ್ತಾ ಇದ್ರು. ಇದರ ಉದ್ದೇಶ ಏನಾಗಿತ್ತು ಅಂದ್ರೆ ಏನಾದ್ರೂ ಒಂದು ಒಳ್ಳೆ ಕೆಲಸ ಪ್ರತಿದಿನ ಮಾಡಬೇಕು ಅನ್ನೋದೊಂದು ಉದ್ದೇಶ ಆಗಿತ್ತು. ಈಗಿನ ಕಾಲದಲ್ಲಿ ಈಗಿನ ಮಕ್ಕಳಿಗೆ ಆ ತರದ್ದೇನು ಇಲ್ಲ. ಸೊ ಆ ತರದ್ದೆಲ್ಲ ಇಂಪೋಸ್ ಮಾಡೋದು ಹೇಗೆ? ಅದಕ್ಕೆ ಏನು ಅಂದ್ರೆ ಯಾವ ಲೆವೆಲ್ ಅಲ್ಲಿ ಯಾರು ಆಕ್ಷನ್ ತಗೋಬೇಕು?
ಅಲ್ಲಿಗೆ ಹೋಗ್ಬೇಕು ಅಂತ ನಮಗನ್ಸೋದು ಅಂತ.
ಈ ಶಾಲೆಗಳ ಬಗ್ಗೆ ಪ್ರಶ್ನೆ ಕೇಳಿದ್ದಕ್ಕೆ ನಂದು ಒಂದು ಮಧ್ಯದಲ್ಲಿ ಒಂದು ಪ್ರಶ್ನೆ ಗುರುಗಳೇ. ಇತ್ತೀಚೆಗೆ ಎರಡು ಎಂ ಎಸ್ ಗಳು ಕಡಿಮೆ ಆಗ್ತಿದೆ, ಒಂದು ಮಾರಲ್ ಸೈನ್ಸ್, ಮತ್ತೊಂದು ಕಡೆಯಲ್ಲಿ ಮೆಂಟಲ್ ಸ್ಟ್ರೆಂತ್. ಮಕ್ಕಳಲ್ಲಿ ಇದನ್ನು ಬೆಳೆಸಬೇಕು ಅಂದ್ರೆ ಭಗವದ್ಗೀತೆಯನ್ನ ಶಾಲೆಯಲ್ಲಿ ಕಲಿಸಬೇಕು ಅಂತ ಹೇಳಿ ಕೇಂದ್ರ ಸಚಿವರೊಬ್ರು ಪತ್ರ ಬರೀತಾರೆ. ನಮ್ಮ ರಾಜ್ಯದಲ್ಲಿ ರಾಜಕಾರಣಿಗಳ ವಾದ, ಕೆಲ ಪಕ್ಷದ ವಾದ ಏನಾಗಿರುತ್ತೆ ಅಂದ್ರೆ ಭಗವದ್ಗೀತೆ ಓದಿಸು ಅಂತ ಹೇಳೋ ಮೂಲಕ ಮನುವಾದವನ್ನ ಮತ್ತೆ ಪುನಃಸ್ಥಾಪನೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿ. ಮಾರಲ್ ಸೈನ್ಸ್ ಡೆವಲಪ್ಮೆಂಟ್ ಬೇಸಿಕಲಿ ಎಷ್ಟು ಮುಖ್ಯ ಇದೆ ಇತ್ತೀಚಿನ ಮಕ್ಕಳಲ್ಲಿ, ಹಾಗೆ ಭಗವದ್ಗೀತೆ ಇದಕ್ಕೆ ಎಷ್ಟು ಪೂರಕವಾಗಿರುತ್ತೆ ಅಂತ.
ನೀವು ಎರಡು ಶಬ್ದ ಬಳಸಿದ್ರೆ, ಅಂದ್ರೆ ಎಂ ಎಸ್ ಅನ್ನೋದಕ್ಕೆ ಎರಡು ವಿವರಣೆ ಕೊಟ್ರೆ ಒಂದರಿಂದ ಇನ್ನೊಂದು ಅಂತ ನಮಗನ್ಸುತ್ತೆ ಅಂತ. ಮಾರಲ್ ಸೈನ್ಸ್ ಇಂದ ಮೆಂಟಲ್ ಸ್ಟ್ರೆಂತ್ ಬರುತ್ತೆ ಅಂತ, ಈ ಒಂದಕ್ಕೊಂದು ತುಂಬಾ ಪೂರಕ ಅಂತ. ಹಾಗಾಗಿ ಅದು ಯಾವ ವಾದವಾರು ಆಗಿರಲಿ, ಭಗವದ್ಗೀತೆ ಯಾವ ವಾದವೂ ಅಲ್ಲ, ಭಗವದ್ಗೀತೆ ಮಾನವತಾವಾದ ಅದು. ಹಾಗೆ ತಗೊಂಡ್ರೆ ಅದಕ್ಕಿಂತನೂ ದೊಡ್ಡದು ಅಂತ. ಬರೀ ಮಾನವರಿಗೆ ಕೂಡ ಸೀಮಿತ ಅಲ್ಲ, ಎಲ್ಲ ಜೀವಗಳು ಕೂಡ ಅನ್ವಯ ಆಗ್ತಕ್ಕಂಥದ್ದು, ತುಂಬಾ ದೊಡ್ಡದು. ಅದ್ರ ಬಗ್ಗೆ ಯಾರು ಚಿಕ್ಕ ಮಾತನ್ನ ಆಡಬಾರ್ದು, ಪ್ರಶ್ನೆನೇ ಇಲ್ಲ. ಆದ್ರೆ ಒಳ್ಳೇದಿದ್ರೆ ತಗೋಬೋದಲ್ವಾ, ಒಳ್ಳೇದನ್ನು ತಗೋಬೋದಲ್ವಾ, ಯಾಕೆ ತಗೋಬಾರ್ದು? ಈ ಮಾರಲ್ ಸೈನ್ಸ್ ಅನ್ನೋದು ತುಂಬಾ ಒಳ್ಳೆ ವಿಷಯ ಅಲ್ವಾ? ನೀತಿ ಬೇಕಲ್ವಾ ಜೀವನದಲ್ಲಿ? ಆ ನೀತಿ ಒಂದು ಹೋದ್ರೆ ಎಲ್ಲೋ ಹೋಯ್ತಲ್ವಾ ಅಂತ ತುಂಬಾ ಮುಖ್ಯವಾಗಿರುವಂತದ್ದು. ಯಾಕೆಂದ್ರೆ ಈ ಮಾರಲ್ ಸೈನ್ಸ್ ಅಂತ ಬಂದ್ರಲ್ಲ, ಈಗ ನಾನು ಸುಳ್ಳು ಹೇಳಲ್ಲ, ತಪ್ಪು ಮಾಡಲ್ಲ ಅಂತಾದ್ರೆ ಅವನು ಯಾವುದಕ್ಕೂ ಭಯ ಪಡಲ್ಲ, ಯಾರಿಗೂ ಭಯ ಪಡಲ್ಲ.
ನಿಜ,
ಭಯ ಎಲ್ಲಿಂದ ಬರುತ್ತೆ? ತಪ್ಪಿಂದ ಬರುತ್ತೆ ಭಯ ಅಂತ. ಯಾರು ತಪ್ಪು ಮಾಡಿರಲ್ವೋ ಅವನು ಯಾವತ್ತೂ ಭಯ ಪಡಲ್ಲ, ಯಾವುದಕ್ಕೂ ಭಯ ಪಡಲ್ಲ. ಸ್ಟ್ರೆಂತ್ ಅಂದ್ರೆ ಅದು ಅಂತ, ಮೆಂಟಲ್ ಸ್ಟ್ರೆಂತ್ ಅಂದ್ರೆ ಅದು ಅಂತ. ಅದು ಎಲ್ಲಿಂದ ಬಂತು ಮೆಂಟಲ್ ಸ್ಟ್ರೆಂತ್ ಅಂದ್ರೆ? ಅಲ್ಲಿಂದ ಬಂತದ್ದು. ನಾವು ಸರಿಯಾಗಿ ಜೀವನ ಮಾಡೋದಾದ್ರೆ, ತಪ್ಪು ಮಾಡದೆ ಜೀವನ ಮಾಡೋದಾದ್ರೆ ಅದು ಎಂತ ಶಕ್ತಿ ನಮಗೆ ಕೊಡುತ್ತೆ ಅಂದ್ರೆ, ಋಷಿ ಮುನಿಗಳಿಗೆ ಎಂತ ಶಕ್ತಿ ಕೊಡ್ತಾ ಇತ್ತು ಅಂತ ಶಕ್ತಿ ಅಂತ. ರಾಜಾದ ರಾಜ ಹೋಗಿ ಮಂಡಿ ಊರ್ಬೇಕು ಅವ್ರ ಮುಂದೆ, ಅವ್ನ ಸೈನ್ಯ ದೂರದಲ್ಲೇ ಬಿಟ್ಟು ಬರ್ಬೇಕು ಅವನು. ಅವ್ರು ಯಾರಿಗೂ ಹೆದರ್ತಾ ಇರ್ಲಿಲ್ಲ. ವಿಶ್ವಾಮಿತ್ರ ವಸಿಷ್ಠರ ಆಶ್ರಮದ ಮೇಲೆ ದಾಳಿ ಮಾಡಿದ್ರೆ ಅವ್ರೇನು ಹೆದರಿ ಎಲ್ಲಿಗೂ ಓಡ್ಲಿಲ್ಲ ಅವರು. ಅವರು ದಂಡ ಹಿಡ್ಕೊಂಡು ನಿಂತ್ಕೋತಾರೆ ಅವರು ವಿಶ್ವಾಮಿತ್ರನ ಎದುರುಗಡೆಗೆ ಅಂತ. ಯಾಕಂದ್ರೆ ಅಷ್ಟು ಶಕ್ತಿ ಇದೆ ಅಂತ. ಆ ಶಕ್ತಿ ಎಲ್ಲಿಂದ ಬಂತು ಅಂದ್ರೆ ಆ ಜೀವನ ಇದೆಯಲ್ಲ, ಶುದ್ಧವಾದ ಜೀವನ ಇದೆಯಲ್ಲ, ಅಲ್ಲಿಂದ ಬಂದಿರುವಂತದ್ದು ಅಂತ. ಹಾಗಾಗಿ ಈ ಎಂ ಎಸ್ಗಳು ನಮ್ಗೆ ತುಂಬಾ ಅಗತ್ಯ ಅಂತ ಅನ್ಸುತ್ತೆ ನಮಗೆ. ಮೆಂಟಲ್ ಸ್ಟ್ರೆಂತ್ ಜೀವನಕ್ಕೆ ಬೇಕು, ಆ ಮೆಂಟಲ್ ಸ್ಟ್ರೆಂತ್ಗೆ ಮಾರಲ್ ಸೈನ್ಸ್ ಬೇಕು ಅಂತ ತುಂಬಾ ಒಂದಕ್ಕೊಂದು ಸಂಬಂಧ ಇದೆ ಅಂತ.
ಮಾರಲ್
ನಮಸ್ತೆ ಗುರುಗಳೇ, ನನ್ನ ಹೆಸರು ಶ್ರೀನಾಥ್ ಅಂತ.
ನಾವು ಚಿಕ್ಕವರಿದ್ದಾಗ ಶಾಲೆಯಲ್ಲಿ ನಮಗೆ ಪ್ರತಿದಿನ ನೀನು ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದ್ಯಾ ಅದನ್ನ ಒಂದು ಲೈನಲ್ಲಿ ಬರ್ಕೊಂಬಾ ಅಂತ ಹೇಳ್ತಾ ಇದ್ರು. ಇದರ ಉದ್ದೇಶ ಏನಾಗಿತ್ತು ಅಂದ್ರೆ ಏನಾದ್ರೂ ಒಂದು ಒಳ್ಳೆ ಕೆಲಸ ಪ್ರತಿದಿನ ಮಾಡಬೇಕು ಅನ್ನೋದೊಂದು ಉದ್ದೇಶ ಆಗಿತ್ತು. ಈಗಿನ ಕಾಲದಲ್ಲಿ ಈಗಿನ ಮಕ್ಕಳಿಗೆ ಆ ತರದ್ದೇನು ಇಲ್ಲ. ಸೊ ಆ ತರದ್ದೆಲ್ಲ ಇಂಪೋಸ್ ಮಾಡೋದು ಹೇಗೆ? ಅದಕ್ಕೆ ಏನು ಅಂದ್ರೆ ಯಾವ ಲೆವೆಲ್ ಅಲ್ಲಿ ಯಾರು ಆಕ್ಷನ್ ತಗೋಬೇಕು?
ಅಲ್ಲಿಗೆ ಹೋಗ್ಬೇಕು ಅಂತ ನಮಗನ್ಸೋದು ಅಂತ.
ಈ ಶಾಲೆಗಳ ಬಗ್ಗೆ ಪ್ರಶ್ನೆ ಕೇಳಿದ್ದಕ್ಕೆ ನಂದು ಒಂದು ಮಧ್ಯದಲ್ಲಿ ಒಂದು ಪ್ರಶ್ನೆ ಗುರುಗಳೇ. ಇತ್ತೀಚೆಗೆ ಎರಡು ಎಂ ಎಸ್ ಗಳು ಕಡಿಮೆ ಆಗ್ತಿದೆ, ಒಂದು ಮಾರಲ್ ಸೈನ್ಸ್, ಮತ್ತೊಂದು ಕಡೆಯಲ್ಲಿ ಮೆಂಟಲ್ ಸ್ಟ್ರೆಂತ್. ಮಕ್ಕಳಲ್ಲಿ ಇದನ್ನು ಬೆಳೆಸಬೇಕು ಅಂದ್ರೆ ಭಗವದ್ಗೀತೆಯನ್ನ ಶಾಲೆಯಲ್ಲಿ ಕಲಿಸಬೇಕು ಅಂತ ಹೇಳಿ ಕೇಂದ್ರ ಸಚಿವರೊಬ್ರು ಪತ್ರ ಬರೀತಾರೆ. ನಮ್ಮ ರಾಜ್ಯದಲ್ಲಿ ರಾಜಕಾರಣಿಗಳ ವಾದ, ಕೆಲ ಪಕ್ಷದ ವಾದ ಏನಾಗಿರುತ್ತೆ ಅಂದ್ರೆ ಭಗವದ್ಗೀತೆ ಓದಿಸು ಅಂತ ಹೇಳೋ ಮೂಲಕ ಮನುವಾದವನ್ನ ಮತ್ತೆ ಪುನಃಸ್ಥಾಪನೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿ. ಮಾರಲ್ ಸೈನ್ಸ್ ಡೆವಲಪ್ಮೆಂಟ್ ಬೇಸಿಕಲಿ ಎಷ್ಟು ಮುಖ್ಯ ಇದೆ ಇತ್ತೀಚಿನ ಮಕ್ಕಳಲ್ಲಿ, ಹಾಗೆ ಭಗವದ್ಗೀತೆ ಇದಕ್ಕೆ ಎಷ್ಟು ಪೂರಕವಾಗಿರುತ್ತೆ ಅಂತ.
ನೀವು ಎರಡು ಶಬ್ದ ಬಳಸಿದ್ರಿ, ಅಂದ್ರೆ ಎಂ ಎಸ್ ಅನ್ನೋದಕ್ಕೆ ಎರಡು ವಿವರಣೆ ಕೊಟ್ರಿ, ಆ ಒಂದರಿಂದ ಇನ್ನೊಂದು ಅಂತ ನಮಗನ್ಸತ್ತೆ ಅಂತ. ಮಾರಲ್ ಸೈನ್ಸ್ ಇಂದ ಮೆಂಟಲ್ ಸ್ಟ್ರೆಂತ್ ಬರುತ್ತೆ, ಈ ಒಂದಕ್ಕೊಂದು ತುಂಬಾ ಪೂರಕ ಅಂತ. ಹಾಗಾಗಿ ಅದು ಯಾವ ವಾದವಾರು ಆಗಿರಲಿ, ಭಗವದ್ಗೀತೆ ಯಾವ ವಾದವೂ ಅಲ್ಲ, ಭಗವದ್ಗೀತೆ ಮಾನವತಾವಾದ ಅದು. ಹಾಗೆ ತಗೊಂಡ್ರೆ ಅದಕ್ಕಿಂತನೂ ದೊಡ್ಡದು ಅಂತ. ಬರೀ ಮಾನವರಿಗೆ ಕೂಡ ಸೀಮಿತ ಅಲ್ಲ, ಎಲ್ಲ ಜೀವಗಳು ಕೂಡ ಅನ್ವಯ ಆಗ್ತಕ್ಕಂಥದ್ದು, ತುಂಬಾ ದೊಡ್ಡದು. ಅದ್ರ ಬಗ್ಗೆ ಯಾರು ಚಿಕ್ಕ ಮಾತನ್ನ ಆಡಬಾರ್ದು, ಪ್ರಶ್ನೆನೇ ಇಲ್ಲ. ಆದ್ರೆ ಒಳ್ಳೇದಿದ್ರೆ ತಗೋಬೋದಲ್ವಾ, ಒಳ್ಳೇದನ್ನು ತಗೋಬೋದಲ್ವಾ, ಯಾಕೆ ತಗೋಬಾರ್ದು? ಈ ಮಾರಲ್ ಸೈನ್ಸ್ ಅನ್ನೋದು ತುಂಬಾ ಒಳ್ಳೆ ವಿಷಯ ಅಲ್ವಾ? ನೀತಿ ಬೇಕಲ್ವಾ ಜೀವನದಲ್ಲಿ? ಆ ನೀತಿ ಒಂದು ಹೋದ್ರೆ ಎಲ್ಲವೂ ಹೋಯ್ತಲ್ವಾ ಅಂತ ತುಂಬಾ ಮುಖ್ಯವಾಗಿರುವಂತದ್ದು. ಯಾಕೆಂದ್ರೆ ಈ ಮಾರಲ್ ಸೈನ್ಸ್ ಅಂತ ಬಂದ್ರಲ್ಲ, ಈಗ ನಾನು ಸುಳ್ಳು ಹೇಳಲ್ಲ, ತಪ್ಪು ಮಾಡಲ್ಲ ಅಂತಾದ್ರೆ ಅವನು ಯಾವುದಕ್ಕೂ ಭಯಪಡಲ್ಲ, ಯಾರಿಗೂ ಭಯಪಡಲ್ಲ.
ನಿಜ,
ಭಯ ಎಲ್ಲಿಂದ ಬರುತ್ತೆ? ತಪ್ಪಿಂದ ಬರುತ್ತೆ ಭಯ ಅಂತ. ಯಾರು ತಪ್ಪು ಮಾಡಿರಲ್ವೋ ಅವನು ಯಾವತ್ತೂ ಭಯಪಡಲ್ಲ, ಯಾವುದಕ್ಕೂ ಭಯಪಡ. ಸ್ಟ್ರೆಂತ್ ಅಂದ್ರೆ ಅದು ಅಂತ, ಮೆಂಟಲ್ ಸ್ಟ್ರೆಂತ್ ಅಂದ್ರೆ ಅದು ಅಂತ. ಅದು ಎಲ್ಲಿಂದ ಬಂತು ಮೆಂಟಲ್ ಸ್ಟ್ರೆಂತ್ ಅಂದ್ರೆ? ಅಲ್ಲಿಂದ ಬಂತದ್ದು. ನಾವು ಸರಿಯಾಗಿ ಜೀವನ ಮಾಡೋದಾದ್ರೆ, ತಪ್ಪು ಮಾಡದೆ ಜೀವನ ಮಾಡೋದಾದ್ರೆ ಅದು ಎಂತ ಶಕ್ತಿ ನಮಗೆ ಕೊಡುತ್ತೆ ಅಂದ್ರೆ, ಋಷಿ ಮುನಿಗಳಿಗೆ ಎಂತ ಶಕ್ತಿ ಕೊಡ್ತಾ ಇತ್ತು ಅಂತ ಶಕ್ತಿ ಅಂತ. ರಾಜಾದ ರಾಜ ಹೋಗಿ ಮಂಡಿ ಊರ್ಬೇಕು ಅವ್ರ ಮುಂದೆ, ಅವ್ನ ಸೈನ್ಯ ದೂರದಲ್ಲೇ ಬಿಟ್ಟು ಬರ್ಬೇಕು ಅವನು. ಅವ್ರು ಯಾರಿಗೂ ಹೆದರ್ತಾ ಇರ್ಲಿಲ್ಲ. ವಿಶ್ವಾಮಿತ್ರ ವಸಿಷ್ಠರ ಆಶ್ರಮದ ಮೇಲೆ ದಾಳಿ ಮಾಡಿದ್ರೆ ಅವ್ರೇನು ಹೆದರಿ ಎಲ್ಲಿಗೂ ಓಡ್ಲಿಲ್ಲ ಅವರು. ಅವರು ಅವರು ದಂಡ ಹಿಡ್ಕೊಂಡು ನಿಂತ್ಕೋತಾರೆ ಅವರು ವಿಶ್ವಾಮಿತ್ರನ ಎದುರುಗಡೆಗೆ ಅಂತ. ಯಾಕಂದ್ರೆ ಅಷ್ಟು ಶಕ್ತಿ ಇದೆ ಅಂತ. ಆ ಶಕ್ತಿ ಎಲ್ಲಿಂದ ಬಂತು ಅಂದ್ರೆ ಆ ಜೀವನ ಇದೆಯಲ್ಲ, ಶುದ್ಧವಾದ ಜೀವನ ಇದೆಯಲ್ಲ, ಅಲ್ಲಿಂದ ಬಂದಿರುವಂತದ್ದು ಅಂತ. ಹಾಗಾಗಿ ಈ ಎಂ ಎಸ್ಗಳು ನಮ್ಗೆ ತುಂಬಾ ಅಗತ್ಯ ಅಂತ ಅನ್ಸುತ್ತೆ ನಮಗೆ. ಮೆಂಟಲ್ ಸ್ಟ್ರೆಂತ್ ಜೀವನಕ್ಕೆ ಬೇಕು, ಆ ಮೆಂಟಲ್ ಸ್ಟ್ರೆಂತ್ಗೆ ಮಾರಲ್ ಸೈನ್ಸ್ ಬೇಕು ಅಂತ ತುಂಬಾ ಒಂದಕ್ಕೊಂದು ಸಂಬಂಧ ಇದೆ.
ಮಾರಲ್
ನಮಸ್ತೆ ಗುರುಗಳೇ, ನನ್ನ ಹೆಸರು ಶ್ರೀನಾಥ್ ಅಂತ.
ನಾವು ಚಿಕ್ಕವರಿದ್ದಾಗ ಶಾಲೆಯಲ್ಲಿ ನಮಗೆ ಪ್ರತಿದಿನ ನೀನು ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದ್ಯಾ ಅದನ್ನ ಒಂದು ಲೈನಲ್ಲಿ ಬರ್ಕೊಂಬ ಅಂತ ಹೇಳ್ತಾ ಇದ್ರು. ಇದರ ಉದ್ದೇಶ ಏನಾಗಿತ್ತು ಅಂದ್ರೆ ಏನಾದ್ರೂ ಒಂದು ಒಳ್ಳೆ ಕೆಲಸ ಪ್ರತಿದಿನ ಮಾಡಬೇಕು ಅನ್ನೋದೊಂದು ಉದ್ದೇಶ ಆಗಿತ್ತು. ಈಗಿನ ಕಾಲದಲ್ಲಿ ಈಗಿನ ಮಕ್ಕಳಿಗೆ ಆ ತರದ್ದೇನು ಇಲ್ಲ. ಸೊ ಆ ತರದ್ದೆಲ್ಲ ಇಂಪೋಸ್ ಮಾಡೋದು ಹೇಗೆ? ಅದಕ್ಕೆ ಏನು ಅಂದ್ರೆ ಯಾವ ಲೆವೆಲ್ ಅಲ್ಲಿ ಯಾರು ಆಕ್ಷನ್ ತಗೋಬೇಕು?
ಅಲ್ಲಿಗೆ ಹೋಗ್ಬೇಕು ಅಂತ ನಮಗನ್ಸೋದು ಅಂತ.
ಈ ಶಾಲೆಗಳ ಬಗ್ಗೆ ಪ್ರಶ್ನೆ ಕೇಳಿದ್ದಕ್ಕೆ ನಂದು ಒಂದು ಮಧ್ಯದಲ್ಲಿ ಒಂದು ಪ್ರಶ್ನೆ ಗುರುಗಳೇ. ಇತ್ತೀಚೆಗೆ ಎರಡು ಎಂ ಎಸ್ ಗಳು ಕಡಿಮೆ ಆಗ್ತಿದೆ, ಒಂದು ಮಾರಲ್ ಸೈನ್ಸ್, ಮತ್ತೊಂದು ಕಡೆಯಲ್ಲಿ ಮೆಂಟಲ್ ಸ್ಟ್ರೆಂತ್. ಮಕ್ಕಳಲ್ಲಿ ಇದನ್ನು ಬೆಳೆಸಬೇಕು ಅಂದ್ರೆ ಭಗವದ್ಗೀತೆಯನ್ನ ಶಾಲೆಯಲ್ಲಿ ಕಲಿಸಬೇಕು ಅಂತ ಹೇಳಿ ಕೇಂದ್ರ ಸಚಿವರೊಬ್ರು ಪತ್ರ ಬರೀತಾರೆ. ನಮ್ಮ ರಾಜ್ಯದಲ್ಲಿ ರಾಜಕಾರಣಿಗಳ ವಾದ, ಕೆಲ ಪಕ್ಷದ ವಾದ ಏನಾಗಿರುತ್ತೆ ಅಂದ್ರೆ ಭಗವದ್ಗೀತೆ ಓದಿಸು ಅಂತ ಹೇಳೋ ಮೂಲಕ ಮನುವಾದವನ್ನ ಮತ್ತೆ ಪುನಃಸ್ಥಾಪನೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿ. ಮಾರಲ್ ಸೈನ್ಸ್ ಡೆವಲಪ್ಮೆಂಟ್ ಬೇಸಿಕಲಿ ಎಷ್ಟು ಮುಖ್ಯ ಇದೆ ಇತ್ತೀಚಿನ ಮಕ್ಕಳಲ್ಲಿ, ಹಾಗೆ ಭಗವದ್ಗೀತೆ ಇದಕ್ಕೆ ಎಷ್ಟು ಪೂರಕವಾಗಿರುತ್ತೆ ಅಂತ.
ನೀವು ಎರಡು ಶಬ್ದ ಬಳಸಿದ್ರಿ, ಅಂದ್ರೆ ಎಂ ಎಸ್ ಅನ್ನೋದಕ್ಕೆ ಎರಡು ವಿವರಣೆ ಕೊಟ್ರಿ, ಆ ಒಂದರಿಂದ ಇನ್ನೊಂದು ಅಂತ ನಮಗನ್ಸತ್ತೆ ಅಂತ. ಮಾರಲ್ ಸೈನ್ಸ್ ಇಂದ ಮೆಂಟಲ್ ಸ್ಟ್ರೆಂತ್ ಬರುತ್ತೆ ಅಂತ, ಈ ಒಂದಕ್ಕೊಂದು ತುಂಬಾ ಪೂರಕ ಅಂತ. ಹಾಗಾಗಿ ಅದು ಯಾವ ವಾದವಾರು ಆಗಿರಲಿ, ಭಗವದ್ಗೀತೆ ಯಾವ ವಾದವೂ ಅಲ್ಲ, ಭಗವದ್ಗೀತೆ ಮಾನವತಾವಾದ ಅದು. ಹಾಗೆ ತಗೊಂಡ್ರೆ ಅದಕ್ಕಿಂತನೂ ದೊಡ್ಡದು ಅಂತ. ಬರೀ ಮಾನವರಿಗೆ ಕೂಡ ಸೀಮಿತ ಅಲ್ಲ, ಎಲ್ಲ ಜೀವಗಳು ಕೂಡ ಅನ್ವಯ ಆಗ್ತಕ್ಕಂಥದ್ದು, ತುಂಬಾ ದೊಡ್ಡದು. ಅದ್ರ ಬಗ್ಗೆ ಯಾರು ಚಿಕ್ಕ ಮಾತನ್ನ ಆಡಬಾರ್ದು, ಪ್ರಶ್ನೆನೇ ಇಲ್ಲ. ಆದ್ರೆ ಒಳ್ಳೇದಿದ್ರೆ ತಗೋಬೋದಲ್ವಾ, ಒಳ್ಳೇದನ್ನು ತಗೋಬೋದಲ್ವಾ, ಯಾಕೆ ತಗೋಬಾರ್ದು? ಈಗ ಮಾರಲ್ ಸೈನ್ಸ್ ಅನ್ನೋದು ತುಂಬಾ ಒಳ್ಳೆ ವಿಷಯ ಅಲ್ವಾ? ನೀತಿ ಬೇಕಲ್ವಾ ಜೀವನದಲ್ಲಿ? ಆ ನೀತಿ ಒಂದು ಹೋದ್ರೆ ಎಲ್ಲವೂ ಹೋಯ್ತಲ್ವಾ ಅಂತ ತುಂಬಾ ಮುಖ್ಯವಾಗಿರುವಂತದ್ದು. ಯಾಕೆಂದ್ರೆ ಈ ಮಾರಲ್ ಸೈನ್ಸ್ ಅಂತ ಬಂದ್ರಲ್ಲ, ಈಗ ನಾನು ಸುಳ್ಳು ಹೇಳಲ್ಲ, ತಪ್ಪು ಮಾಡಲ್ಲ ಅಂತ ಆದ್ರೆ ಅವನು ಯಾವುದಕ್ಕೂ ಭಯ ಪಡಲ್ಲ, ಯಾರಿಗೂ ಭಯ ಪಡಲ್ಲ.
ನಿಜ.
ಭಯ ಎಲ್ಲಿಂದ ಬರುತ್ತೆ? ತಪ್ಪಿಂದ ಬರುತ್ತೆ ಭಯ ಅಂತ. ಯಾರು ತಪ್ಪು ಮಾಡಿರಲ್ವೋ ಅವನು ಯಾವತ್ತೂ ಭಯ ಪಡಲ್ಲ, ಯಾವುದಕ್ಕೂ ಭಯ ಪಡಲ್ಲ. ಸ್ಟ್ರೆಂತ್ ಅಂದ್ರೆ ಅದು ಅಂತ, ಆ ಮೆಂಟಲ್ ಸ್ಟ್ರೆಂತ್ ಅಂದ್ರೆ ಅದು ಅಂತ. ಅದು ಎಲ್ಲಿಂದ ಬಂತು ಮೆಂಟಲ್ ಸ್ಟ್ರೆಂತ್ ಅಂದ್ರೆ? ಅಲ್ಲಿಂದ ಬಂತದ್ದು. ನಾವು ಸರಿಯಾಗಿ ಜೀವನ ಮಾಡೋದಾದ್ರೆ, ತಪ್ಪು ಮಾಡದೆ ಜೀವನ ಮಾಡೋದಾದ್ರೆ ಅದು ಎಂತ ಶಕ್ತಿ ನಮಗೆ ಕೊಡುತ್ತೆ ಅಂದ್ರೆ, ಋಷಿ ಮುನಿಗಳಿಗೆ ಎಂತ ಶಕ್ತಿ ಕೊಡ್ತಾ ಇತ್ತು ಅಂತ ಶಕ್ತಿ ಅಂತ. ರಾಜಾದ ರಾಜ ಹೋಗಿ ಮಂಡಿ ಊರ್ಬೇಕು ಅವ್ರ ಮುಂದೆ, ಅವ್ನ ಸೈನ್ಯ ದೂರದಲ್ಲೇ ಬಿಟ್ಟು ಬರ್ಬೇಕು ಅವನು. ಅವ್ರು ಯಾರಿಗೂ ಹೆದರ್ತಾ ಇರ್ಲಿಲ್ಲ. ವಿಶ್ವಾಮಿತ್ರ ವಸಿಷ್ಠರ ಆಶ್ರಮದ ಮೇಲೆ ದಾಳಿ ಮಾಡಿದ್ರೆ ಅವ್ರೇನು ಹೆದರಿ ಎಲ್ಲಿಗೂ ಓಡ್ಲಿಲ್ಲ ಅವರು. ಅವರು ದಂಡ ಹಿಡ್ಕೊಂಡು ನಿಂತ್ಕೋತಾರೆ ಅವರು ವಿಶ್ವಾಮಿತ್ರನ ಎದುರುಗಡೆಗೆ ಅಂತ. ಯಾಕಂದ್ರೆ ಅಷ್ಟು ಶಕ್ತಿ ಇದೆ ಅಂತ. ಆ ಶಕ್ತಿ ಎಲ್ಲಿಂದ ಬಂತು ಅಂದ್ರೆ ಆ ಜೀವನ ಇದೆಯಲ್ಲ, ಶುದ್ಧವಾದ ಜೀವನ ಇದೆಯಲ್ಲ, ಅಲ್ಲಿಂದ ಬಂದಿರುವಂತದ್ದು ಅಂತ. ಹಾಗಾಗಿ ಈ ಎಂ ಎಸ್ಗಳು ನಮ್ಗೆ ತುಂಬಾ ಅಗತ್ಯ ಅಂತ ಅನ್ಸುತ್ತೆ ನಮಗೆ. ಮೆಂಟಲ್ ಸ್ಟ್ರೆಂತ್ ಜೀವನಕ್ಕೆ ಬೇಕು, ಆ ಮೆಂಟಲ್ ಸ್ಟ್ರೆಂತ್ಗೆ ಮಾರಲ್ ಸೈನ್ಸ್ ಬೇಕು ಅಂತ ತುಂಬಾ ಒಂದಕ್ಕೊಂದು ಸಂಬಂಧ ಇದೆ.
ಮಾರಲ್
ನಮಸ್ತೆ ಗುರುಗಳೇ, ನನ್ನ ಹೆಸರು ಶ್ರೀನಾಥ್ ಅಂತ. ಆ, ನಾವು ಚಿಕ್ಕವರಿದ್ದಾಗ ಶಾಲೆಯಲ್ಲಿ ನಮಗೆ ಪ್ರತಿದಿನ ಆ, ನೀನು ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದ್ಯಾ ಅದನ್ನ ಒಂದು ಲೈನಲ್ಲಿ ಬರ್ಕೊಂಬಾ ಅಂತ ಹೇಳ್ತಾ ಇದ್ರು. ಇದರ ಉದ್ದೇಶ ಏನಾಗಿತ್ತು ಅಂದ್ರೆ ಏನಾದ್ರೂ ಒಂದು ಒಳ್ಳೆ ಕೆಲಸ ಪ್ರತಿದಿನ ಮಾಡಬೇಕು ಅನ್ನೋದೊಂದು ಉದ್ದೇಶ ಆಗಿತ್ತು. ಈಗಿನ ಕಾಲದಲ್ಲಿ ಈಗಿನ ಮಕ್ಕಳಿಗೆ ಆ ತರದ್ದೇನು ಇಲ್ಲ. ಸೊ ಆ ತರದ್ದೆಲ್ಲ ಇಂಪೋಸ್ ಮಾಡೋದು ಹೇಗೆ? ಅದಕ್ಕೆ ಏನು ಅಂದ್ರೆ ಯಾವ ಲೆವೆಲ್ ಅಲ್ಲಿ ಯಾರು ಆಕ್ಷನ್ ತಗೋಬೇಕು?
ಅಲ್ಲಿಗೆ ಹೋಗ್ಬೇಕು ಅಂತ ನಮಗನ್ಸೋದು ಅಂತ.
ಈ ಶಾಲೆಗಳ ಬಗ್ಗೆ ಪ್ರಶ್ನೆ ಕೇಳಿದ್ದಕ್ಕೆ ನಂದು ಒಂದು ಮಧ್ಯದಲ್ಲಿ ಒಂದು ಪ್ರಶ್ನೆ ಗುರುಗಳೇ. ಇತ್ತೀಚೆಗೆ ಎರಡು ಎಂ ಎಸ್ಗಳು ಕಡಿಮೆ ಆಗ್ತಿದೆ, ಒಂದು ಮಾರಲ್ ಸೈನ್ಸ್, ಮತ್ತೊಂದು ಕಡೆಯಲ್ಲಿ ಮೆಂಟಲ್ ಸ್ಟ್ರೆಂತ್. ಮಕ್ಕಳಲ್ಲಿ ಇದನ್ನು ಬೆಳೆಸಬೇಕು ಅಂದ್ರೆ ಭಗವದ್ಗೀತೆಯನ್ನ ಶಾಲೆಯಲ್ಲಿ ಕಲಿಸಬೇಕು ಅಂತ ಹೇಳಿ ಕೇಂದ್ರ ಸಚಿವರೊಬ್ರು ಪತ್ರ ಬರೀತಾರೆ. ನಮ್ಮ ರಾಜ್ಯದಲ್ಲಿ ರಾಜಕಾರಣಿಗಳ ವಾದ, ಕೆಲ ಪಕ್ಷದ ವಾದ ಏನಾಗಿರುತ್ತೆ ಅಂದ್ರೆ ಭಗವದ್ಗೀತೆ ಓದಿಸು ಅಂತ ಹೇಳೋ ಮೂಲಕ ಮನುವಾದವನ್ನು ಮತ್ತೆ ಪುನಃಸ್ಥಾಪನೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿ. ಮಾರಲ್ ಸೈನ್ಸ್ ಡೆವಲಪ್ಮೆಂಟ್ ಬೇಸಿಕಲಿ ಎಷ್ಟು ಮುಖ್ಯ ಇದೆ ಇತ್ತೀಚಿನ ಮಕ್ಕಳಲ್ಲಿ, ಹಾಗೆ ಭಗವದ್ಗೀತೆ ಇದಕ್ಕೆ ಎಷ್ಟು ಪೂರಕವಾಗಿರುತ್ತೆ ಅಂತ.
ನೀವು ಎರಡು ಶಬ್ದ ಬಳಸಿದ್ರಿ, ಅಂದ್ರೆ ಎಂ ಎಸ್ ಅನ್ನೋದಕ್ಕೆ ಎರಡು ವಿವರಣೆ ಕೊಟ್ರಿ, ಆ ಒಂದರಿಂದ ಇನ್ನೊಂದು ಅಂತ ನಮಗನ್ಸುತ್ತೆ ಅಂತ. ಮಾರಲ್ ಸೈನ್ಸ್ ಇಂದ ಮೆಂಟಲ್ ಸ್ಟ್ರೆಂತ್ ಬರುತ್ತೆ ಅಂತ, ಈ ಒಂದಕ್ಕೊಂದು ತುಂಬಾ ಪೂರಕ ಅಂತ. ಹಾಗಾಗಿ ಅದು ಯಾವ ವಾದವಾರು ಆಗಿರಲಿ, ಭಗವದ್ಗೀತೆ ಯಾವ ವಾದವೂ ಅಲ್ಲ, ಭಗವದ್ಗೀತೆ ಮಾನವತಾವಾದ ಅದು. ಹಾಗೆ ತಗೊಂಡ್ರೆ ಅದಕ್ಕಿಂತನೂ ದೊಡ್ಡದು ಅಂತ. ಬರೀ ಮಾನವರಿಗೆ ಕೂಡ ಸೀಮಿತ ಅಲ್ಲ, ಎಲ್ಲ ಜೀವಗಳು ಕೂಡ ಅನ್ವಯ ಆಗ್ತಕ್ಕಂಥದ್ದು, ಅದು ತುಂಬಾ ದೊಡ್ಡದು. ಅದ್ರ ಬಗ್ಗೆ ಯಾರು ಚಿಕ್ಕ ಮಾತನ್ನ ಆಡಬಾರ್ದು, ಪ್ರಶ್ನೆನೇ ಇಲ್ಲ. ಆದ್ರೆ ಒಳ್ಳೇದಿದ್ರೆ ತಗೋಬೋದಲ್ವಾ, ಒಳ್ಳೇದನ್ನು ತಗೋಬೋದಲ್ವಾ, ಯಾಕೆ ತಗೋಬಾರ್ದು? ಈ ಮಾರಲ್ ಸೈನ್ಸ್ ಅನ್ನೋದು ತುಂಬಾ ಒಳ್ಳೆ ವಿಷಯ ಅಲ್ವಾ? ನೀತಿ ಬೇಕಲ್ವಾ ಜೀವನದಲ್ಲಿ? ಆ ನೀತಿ ಒಂದು ಹೋದ್ರೆ ಎಲ್ಲೋ ಹೋಯ್ತಲ್ವಾ ಅಂತ ತುಂಬಾ ಮುಖ್ಯವಾಗಿರುವಂತದ್ದು. ಯಾಕೆಂದ್ರೆ ಈ ಮಾರಲ್ ಸೈನ್ಸ್ ಅಂತ ಬಂದ್ರಲ್ಲ, ಈಗ ನಾನು ಸುಳ್ಳು ಹೇಳಲ್ಲ, ತಪ್ಪು ಮಾಡಲ್ಲ ಅಂತಾದ್ರೆ ಅವನು ಯಾವುದಕ್ಕೂ ಭಯಪಡಲ್ಲ, ಯಾರಿಗೂ ಭಯಪಡಲ್ಲ.
ನಿಜ,
ಭಯ ಎಲ್ಲಿಂದ ಬರುತ್ತೆ? ತಪ್ಪಿಂದ ಬರುತ್ತೆ ಭಯ ಅಂತ. ಯಾರು ತಪ್ಪು ಮಾಡಿರಲ್ವೋ ಅವನು ಯಾವತ್ತೂ ಭಯಪಡಲ್ಲ, ಯಾವುದಕ್ಕೂ ಭಯಪಡಲ್ಲ. ಸ್ಟ್ರೆಂತ್ ಅಂದ್ರೆ ಅದು ಅಂತ, ಮೆಂಟಲ್ ಸ್ಟ್ರೆಂತ್ ಅಂದ್ರೆ ಅದು ಅಂತ. ಅದು ಎಲ್ಲಿಂದ ಬಂತು ಮೆಂಟಲ್ ಸ್ಟ್ರೆಂತ್ ಅಂದ್ರೆ? ಅಲ್ಲಿಂದ ಬಂತದ್ದು. ನಾವು ಸರಿಯಾಗಿ ಜೀವನ ಮಾಡೋದಾದ್ರೆ, ತಪ್ಪು ಮಾಡದೆ ಜೀವನ ಮಾಡೋದಾದ್ರೆ ಅದು ಎಂತ ಶಕ್ತಿ ನಮಗೆ ಕೊಡುತ್ತೆ ಅಂದ್ರೆ, ಋಷಿ ಮುನಿಗಳಿಗೆ ಎಂತ ಶಕ್ತಿ ಕೊಡ್ತಾ ಇತ್ತು ಅಂತ ಶಕ್ತಿ ಅಂತ. ರಾಜಾದ ರಾಜ ಹೋಗಿ ಮಂಡಿ ಊರ್ಬೇಕು ಅವ್ರ ಮುಂದೆ, ಅವ್ನ ಸೈನ್ಯ ದೂರದಲ್ಲೇ ಬಿಟ್ಟು ಬರ್ಬೇಕು ಅವನು. ಅವ್ರು ಯಾರಿಗೂ ಹೆದರ್ತಾ ಇರ್ಲಿಲ್ಲ. ವಿಶ್ವಾಮಿತ್ರ ವಸಿಷ್ಠರ ಆಶ್ರಮದ ಮೇಲೆ ದಾಳಿ ಮಾಡಿದ್ರೆ ಅವ್ರೇನು ಹೆದರಿ ಎಲ್ಲಿಗೂ ಓಡ್ಲಿಲ್ಲ ಅವರು. ಅವರು ಅವರು ದಂಡ ಹಿಡ್ಕೊಂಡು ನಿಂತ್ಕೋತಾರೆ ಅವರು ವಿಶ್ವಾಮಿತ್ರನ ಎದುರುಗಡೆಗೆ ಅಂತ. ಯಾಕಂದ್ರೆ ಅಷ್ಟು ಶಕ್ತಿ ಇದೆ ಅಂತ. ಆ ಶಕ್ತಿ ಎಲ್ಲಿಂದ ಬಂತು ಅಂದ್ರೆ ಆ ಜೀವನ ಇದೆಯಲ್ಲ, ಶುದ್ಧವಾದ ಜೀವನ ಇದೆಯಲ್ಲ, ಅಲ್ಲಿಂದ ಬಂದಿರುವಂತದ್ದು ಅಂತ. ಹಾಗಾಗಿ ಈ ಎಂ ಎಸ್ಗಳು ನಮ್ಗೆ ತುಂಬಾ ಅಗತ್ಯ ಅಂತ ಅನ್ಸುತ್ತೆ ನಮಗೆ. ಮೆಂಟಲ್ ಸ್ಟ್ರೆಂತ್ ಜೀವನಕ್ಕೆ ಬೇಕು, ಆ ಮೆಂಟಲ್ ಸ್ಟ್ರೆಂತ್ಗೆ ಮಾರಲ್ ಸೈನ್ಸ್ ಬೇಕು ಅಂತ ತುಂಬಾ ಒಂದಕ್ಕೊಂದು ಸಂಬಂಧ ಇದೆ.
ಮಾರಲ್.